ಹೊರಗೆ ಬರಬೇಕು, ಈ ಕ್ಯಾರೆಕ್ಟ್ರಿಂದ ನಾನು ಆಚೆ ಬರಬೇಕು. ಯಾಕೆ ನನಗೆ ನಾನೇ ನಂಬಿರುವಂಥವ್ರು ನನಗೇನೆ ಮೋಸ ಮಾಡಿರೋದು, ಯಾಕೆ ಮಾಡಿದ್ದಾರೆ ಅವರು? ನೀವು ಮಾಡಿರೋ ತಪ್ಪನ್ನು ನೀವೇ ನೆನ್ಪಿಟ್ಕೊಬೇಡಿ, ಕ್ಷಮಿಸ್ಕೊಳ್ಳಿ. ನಮಸ್ತೆ. ಇವತ್ತಿಂದ ನಾವು ಹೊಸ ಪುಸ್ತಕವನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ. ಈ ಪುಸ್ತಕ ಯಾವುದು ಅಂದರೆ, ಖಂಡಿತ ಎಷ್ಟು ಹೇಳಿದ್ರೂ ಕೂಡ ಕಂಪ್ಲೀಟ್ ಆಗದೇ ಇರುವಂತಹ ಟಾಪಿಕ್ನ ನಾವು ಟಚ್ ಮಾಡಿದ್ದೀವಿ. ಅದು ಯಾವುದು ಅಂದರೆ ಸಂಬಂಧಗಳು, ಕರೆಕ್ಟ್? ಆ್ಯಂಡ್ ಒಂದು ಖುಷಿ ವಿಚಾರ ಏನಂದರೆ, ಲಾಸ್ಟ್ ನಾವು ಸ್ಕೂಲ್ ಫೋಬಿಯಾ ಅಲ್ಲಿ ಒಂದು ಸುಮಾರು ವಿಚಾರಗಳನ್ನು ತಿಳ್ಕೊಂಡ್ವಿ ಮಕ್ಕಳ ಸೈಕಾಲಜಿ ಬಗ್ಗೆ. ಮಕ್ಕಳ ಹತ್ರ ಮಾತಾಡಿ ಪ್ಲೀಸಲ್ಲಿ ಪೇರೆಂಟಿಂಗ್ ಹೇಗಿರಬೇಕು, ಪೇರೆಂಟಿಂಗ್ ಅನ್ನೋದು ಒಂದು ಒಳ್ಳೆ ಆರ್ಟ್ ಅನ್ನೋದನ್ನು ತಿಳ್ಕೊಂಡ್ವಿ. ಈಗ ನಾವು ನೋಡೋಕ್ಕೆ ಹೋಗ್ತಾ ಇರುವಂತಹ ಪುಸ್ತಕ ಯಾವುದು ಅಂದರೆ ಅದರ ಇನ್ನೊಂದು ಮುಂದುವರೆದ ಹಂತ ಅಂತ ಹೇಳ್ಬೋದು. ಈ ಬುಕ್ ಹೆಸರೇನೆಂದರೆ ಕಣ್ಣಿಗೆ ಕಾಣುವ ದೇವರು. ಕಣ್ಣಿಗೆ ಕಾಣುವ ದೇವರು, ಸ್ಫೂರ್ತಿದಾಯಕ ಪೇರೆಂಟಿಂಗ್ ಕತೆಗಳು. ಬರ್ದಿರೋದು ಯಾರು? ಎಗೇನ್ ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಸರ್ ಅವರು. ಆ್ಯಂಡ್ ನಿಮ್ಮೆಲ್ರಿಗೂ ಖುಷಿ ವಿಚಾರ ಏನಂದರೆ, ನಿನ್ನೆ ನಮ್ಮ ಈ ಒಂದು ಏನು ಮಕ್ಕಳ ಹತ್ರ ಮಾತಾಡಿ ಪ್ಲೀಸ್ ವಿಡಿಯೋನ ಅವರು ಎಲ್ಲ ಎಪಿಸೋಡ್ಸ್ನ ನೋಡಿದ್ದಾರೆ. ಅದರಲ್ಲೂ ನಿನ್ನೆ ನೀವೆಲ್ಲರೂ thank you sir ಅಂತ ಹೇಳಿದಂಥ ಮೆಸೇಜು, ನಿಮ್ಮ ನಿಮ್ಮ ಬದಲಾವಣೆಗಳನ್ನು, ಪರಿವರ್ತನೆಗಳನ್ನು ನೀವು ಮುಕ್ತವಾಗಿ ಕಮೆಂಟಲ್ಲಿ ಹಂಚ್ಕೊಂಡಿರೋದನ್ನು ನೋಡಿ ನನಗೆ ಪರ್ಸ್ನಲ್ ಮೆಸೇಜ್ನ ಕಳಿಸಿದ್ರು. ಆ್ಯಂಡ್ ಏನು ಪರ್ಸ್ನಲ್ ಮೆಸೇಜ್ ಕಳಿಸಿದ್ರು ಅಂತಂದರೆ, ಮೊದಲನೇದಾಗಿ ಬುಕ್ಕನ್ನು ಆಯ್ಕೆ ಮಾಡಿಕೊಂಡು ಓದ್ತಾ ಇರೋದ್ರ ಜೊತೆಗೆ ಬರೀ ಲೇಖಕರಿಗೆ thanks ಹೇಳೋದು ಮಾತ್ರ ಅಲ್ಲ, ಪುಸ್ತಕಕ್ಕೂ ಕೂಡ ನೀವು thanks ಹೇಳಿದ್ರಿ ಅಲ್ವಾ, ಅದು ನನಗೆ ಬಹಳ ಇಷ್ಟ ಆಯಿತು ಅಂತ ಹೇಳಿ ಕಳಿಸಿದ್ದಾರೆ. ಅದೇ ರೀತಿ ಒಂದು ವಿಡಿಯೋ ಕಳಿಸಿದ್ದಾರೆ. ಆ ವಿಡಿಯೋ ಏನಂತ ಅಂದರೆ ನಾನು ಅದನ್ನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸಾಧ್ಯ ಆದರೆ ಈ ಬುಕ್ ಕಂಪ್ಲೀಟ್ ಆದಮೇಲೆ ನಾನು ನಿಮಗೆ ಅದನ್ನು ನೋಡೋಣ, ಸಾಧ್ಯ ಆದರೆ ಆ ವಿಡಿಯೋನ ಅಲ್ಲಿಗೆ ಹಾಕ್ತೀನಿ. ಸೊ ಏನು ಹೇಳಿದ್ದಾರೆ ಅವರು, ನೆನ್ನೆ ಆಡಿಯೋ ವಿಡಿಯೋನೂ ಕಳಿಸಿದ್ರು. ನಾನು ಅವ್ರಿಗೆ ವಿಡಿಯೋ ಕಳಿಸಿ ಅಂತ ಹೇಳಿಲ್ಲ, ಬಟ್ ಅವರು ಅಷ್ಟು ಬ್ಯುಸಿ ಸ್ಕೆಡ್ಯೂಲಲ್ಲೂ ಕೂಡ ವಿಡಿಯೋ ಕಳಿಸಿದ್ರು, ತುಂಬ ಕೃತಜ್ಞತೆ ಹೇಳಿದ್ರು. ಎಲ್ಲ ಓದುಗರಿಗೂ, ಯಾರೆಲ್ಲ ಈ ಬುಕ್ನ ಓದ್ತಾ ಇದ್ದಾರೆ, ಅರ್ಥ ಮಾಡ್ಕೊಳ್ತಾ ಇದ್ದಾರೆ, ಅಳವಡಿಸ್ಕೊಳ್ತಾ ಇದ್ದಾರೆ, ಮುಕ್ತವಾಗಿ ಮಾತಾಡ್ತಾ ಇದ್ದಾರೆ, ಎಲ್ರಿಗೂ ನಾನು ಸ್ಪೆಷಲಿ thanks ಹೇಳಬೇಕು ಅನ್ನೋದನ್ನು ಅವರು ಹಂಚ್ಕೊಂಡ್ರು. ಅದೇ ಥರ ಪೇರೆಂಟಿಂಗ್ ಅನ್ನೋದು ಅವರು ತುಂಬ ಖುಷಿಪಟ್ಟಿದ್ದೇನೆಂದರೆ, ಈ ಬುಕ್ಕನ್ನ ಬರೆದಿರೋ ಉದ್ದೇಶ ಮಕ್ಕಳ ಒಂದು ಜೀವನದಲ್ಲಿ ಬಹಳ ಅವಶ್ಯಕತೆ ಇದೆ ಪೇರೆಂಟಿಂಗ್ ಅನ್ನೋದು. ಅದನ್ನು ಇಷ್ಟು ಚೆನ್ನಾಗಿ ರೀಚ್ ಆಗ್ತಾ ಇದೆಯಲ್ಲ, ಇದು ಇಷ್ಟು ಚೆನ್ನಾಗಿ ಜನ ಅದನ್ನು ಅಳವಡಿಸ್ಕೊಳ್ತಿದ್ದಾರಲ್ಲ, ಎಷ್ಟೊಂದು ಮಕ್ಕಳ ಲೈಫು ಇದರಿಂದ ಹೆಲ್ಪ್ ಆಗ್ತಾ ಇದೆಯಲ್ಲ ಅಂತ ಅವ್ರಿಗೆ ತುಂಬ ಖುಷಿಯಾಗಿ ವಿಡಿಯೋನ ಕಳಿಸಿದ್ದಾರೆ. ಸೊ ನನಗೂ ನಿಜವಾಗ್ಲೂ ನಾನು ಅವ್ರಿಗೆ ಅದನ್ನೇ ರಿಪ್ಲೈ ಮಾಡಿದೆ. ನನ್ನ ಬದುಕಿನಲ್ಲಿ ಪುಸ್ತಕಗಳಿಂದಾನೇ ನನ್ನ ಲೈಫ್ ತುಂಬ ಟ್ರಾನ್ಸ್ಫಾರ್ಮೇಷನ್ ಕಡೆಗೆ ಹೋಗೋಕ್ಕೆ ಸಾಧ್ಯ ಆಗಿದ್ದು, ಸಾಕಷ್ಟು ನಾನು ಅಂದ್ಕೊಂಡಿರೋ ಜ್ಞಾನ ಸರಿ ಅಂತ ಅಂದ್ಕೊಂಡಿರೋದನ್ನು ಇನ್ನೊಂದು ಸ್ವಲ್ಪ ಅದರಲ್ಲೂ ಸರಿ ಮಾಡ್ಕೊಳ್ಳೋದಿದೆ ಅಂತ ನನಗೆ ಅರ್ಥ ಆಗೋ ಹಾಗೆ ಅರ್ಥ ಮಾಡಿಸಿದ್ದು ಪುಸ್ತಕಗಳು. ಹಾಗಾಗಿ ಪುಸ್ತಕಗಳನ್ನು ನಾನು ಯಾವಾಗ ಪ್ರೀತಿಸೋಕೆ ಶುರು ಮಾಡಿದೆ, ಓದೋಕೆ ಶುರು ಮಾಡಿದೆ, ಅಳವಡಿಸ್ಕೊಳ್ಳೋಕೆ ಶುರು ಮಾಡಿದೆ, ಅಲ್ಲಿಂದ ನನ್ನ ಲೈಫಲ್ಲಿ ಪರಿವರ್ತನೆನ ಗಮನಿಸ್ತಾನೆ ಪುಸ್ತಕಗಳಿಂದ ಪರಿವರ್ತನೆ ಅನ್ನೋದನ್ನು ನಾನು ಶುರು ಮಾಡಿದ್ದು. ಅದನ್ನು ನಿನ್ನೆ ನಾನು ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಸರ್ ಜೊತೆಗೆ ಹಂಚ್ಕೊಂಡೆ. ಸರ್, ಪುಸ್ತಕಗಳಿಂದ ನನ್ನ ಜೀವನ ಬದಲಾಗಿತ್ತು, ಪರಿವರ್ತನೆ ಆಗಿತ್ತು, ಇದರಿಂದ ಇನ್ನೊಬ್ರಿಗೂ ಕೂಡ ಹೆಲ್ಪ್ ಆಗಲಿ ಅಂತ ಈ ಎಪಿಸೋಡ್ಸ್ನ ನಾನು ಶುರು ಮಾಡಿದೆ. ಬರೀ ಬುಕ್ಕನ್ನ ಹೇಗಿದೆ ಹಾಗೆ ಓದೋದ್ರ ಬದಲು ಅದನ್ನು ಅಳವಡಿಸ್ಕೊಳ್ಳೋ ಹಾಗೆ ಬಿಡಿಸಿ ಹೇಳೋಣ ಅಂತ ಹೇಳಿ ಈ ಪ್ರಯತ್ನನ ನಾನು ಮಾಡೋಕ್ಕೆ ಶುರು ಮಾಡಿದೆ. ಆದರೆ ನಿಮ್ಮಂಥವರೆಲ್ಲ ಬರೆದಿರೋ ಈ ಪುಸ್ತಕಗಳಿಂದ ಇವತ್ತಿಷ್ಟು ಜನಕ್ಕೆ ರೀಚ್ ಆಗ್ತಾ ಇದೆ. ನನಗೆ ತುಂಬ ಖುಷಿಯಾಗಿದೆ ಏನಂದರೆ, ಅಟ್ಲೀಸ್ಟ್ ಈ ವಿಡಿಯೋನ 1,000 ಜನ ನೋಡ್ತಾರೋ, 2,000 ಜನನೋ, ಎಷ್ಟು ಜನ ನೋಡ್ತಾರೋ ನಂಗೆ ಗೊತ್ತಿಲ್ಲ, ಆಯಿತಾ. ಆದರೆ ಅದರಲ್ಲಿ 100 ಜನ ಪರಿವರ್ತನೆ ಆಗ್ತಾರೆ ಅನ್ನೋದಾದರೂ ಕೂಡ 100 ಮಕ್ಕಳ ಜೀವನ, 100 ಆತ್ಮಗಳಿಗೆ ಸಪೋರ್ಟ್ ಮಾಡಿದ್ದೀವಿ ಅನ್ನೋ ಒಂದು ಖುಷಿ ನನಗೂ ಇದೆ. ಈ ಕೆಲಸ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಭಗವಂತಂಗೆ ನಿಜವಾಗ್ಲೂ thanks ಹೇಳಬೇಕು. Because ಯಾವುದಾದ್ರೂ ಕೆಲಸ ಮಾಡ್ಬೋದು, ಬಟ್ ಇನ್ನೊಬ್ಬರ ಜೀವನದಲ್ಲಿ ವ್ಯಾಲ್ಯೂ ಆ್ಯಡ್ ಮಾಡೋ ಕೆಲಸ ಇದೆಯಲ್ಲ, ಅಥವಾ ಇನ್ನೊಬ್ಬರ ಜೀವನಕ್ಕೆ ಜ್ಞಾನ ಕೊಡೋದಿದೆಯಲ್ಲ, ಅದು ಅಷ್ಟು ಸುಲಭವಾಗಿ ಎಲ್ರಿಗೂ ಸಿಗಲ್ಲ. ಮೇ ಬಿ ಭಗವಂತ ಅದು ನನಗೆ ಕೊಟ್ಟಿರೋದಕ್ಕೆ ನಾನು thanks ಹೇಳಬೇಕು ಅಂತ ನಿಮ್ಮೆಲ್ರಿಗೂ ಸ್ಪೆಷಲ್ thanks. Because ನೀವು ಆ ವಿಡಿಯೋನ ನೋಡಿ ಅದನ್ನು ಅಳವಡಿಸ್ಕೊಂಡು ಆ ತಪ್ಪನ್ನು ತಿದ್ಕೊಂಡು ಮತ್ತೆ ಕಮೆಂಟ್ ಹಾಕಿ ನಾನು ಎಷ್ಟು ಇಂಪ್ರೂವ್ ಆಗಿದ್ದೀನಿ, ನಾನು ಹೇಗಿದ್ದೆ, ಹೇಗಾಗ್ತಾ ಇದ್ದೀನಿ, ಇದನ್ನು ಹೇಗೆ ನಾನು ಸ್ಟೇಟಸ್ಗಳಿಗೆ ಹಾಕ್ಕೊಳ್ತಾ ಇದ್ದೀನಿ, ಇದರಿಂದ ಎಷ್ಟು ಜನ ನನಗೆ ಈ ಥರ ಎಲ್ಲ ನಾವು ಮಕ್ಕಳನ್ನ ನೋಡೇ ಇರಲಿಲ್ಲ ನೋಡು, ಪಾಪ ಮಕ್ಳಿಗೆ ಇವೆಲ್ಲ ಪ್ರಾಬ್ಲಮ್ ಇರುತ್ತೆ ಅಂತ ಬಂದು ಹೇಳ್ಕೊಳ್ತಿದ್ದಾರೆ ಅನ್ನೋದೆಲ್ಲ ಸುಮಾರು ಕಂಪ್ನಿಗೆ ಆಡಿಯೋ ಮೆಸೇಜ್ ಬಂದಿದೆ. ತುಂಬ ಖುಷಿ ಆಗುತ್ತೆ ನಿಮ್ಮೆಲ್ರಿಗೂ ಕೂಡ. Thank you so much ಅಂತ ಹೇಳ್ತಾ, ಆ್ಯಂಡ್ ವಿರೂಪಾಕ್ಷ ಸರ್ ಹೇಳಿದ್ದಕ್ಕೆ ನಾನು ಅದನ್ನು ನಿಮಗೆ ಕನ್ವೆ ಮಾಡಿದೆ. Thank you, ನಿಮ್ಮ thank you ಅವ್ರಿಗೆ ತಲುಪಿದೆ, ಅವರ thank you ನಿಮಗೆ ತಲುಪಿಸಿದ್ದೀನಿ. ಸೊ ಈಗ ಕಣ್ಣಿಗೆ ಕಾಣುವ ದೇವರು, ಸ್ಫೂರ್ತಿದಾಯಕ ಪೇರೆಂಟಿಂಗ್ ಕತೆಗಳು ಏನಿದು, ಈ ಬುಕ್ ಏನು ಹೇಳಕ್ಕೆ ಹೋಗ್ತಾ ಇದೆ? ಓಕೆ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ ಓವರಾಲ್ ಬುಕ್ಕಿನ ಸಾರಾಂಶ ಏನು ಅಂತ.
ಎವರೆಸ್ಟ್ ಹತ್ತೋದು, ಒಲಿಂಪಿಕ್ಸ್ ಗೆಲ್ಲೋದು, ದೊಡ್ಡ ಬಿಸ್ನೆಸ್ ಸಾಮ್ರಾಜ್ಯ ಕಟ್ಟೋದು, ಪ್ರಬಲ ರಾಜಕಾರಣಿಯಾಗೋದು, ಜನಪ್ರಿಯ ಕಲಾವಿದರಾಗೋದು, ಜಗತ್ತು ಕೊಂಡಾಡೋ ಡಾಕ್ಟರ್ ಆಗೋದು, ಸೈಂಟಿಸ್ಟ್ ಆಗೋದು, ಇವೆಲ್ಲವೂ ಸಾಧನೆಗಳು ಅಂತ ನಮಗೆ ಅನಿಸ್ಬೋದು. ಆದರೆ ಒಂದು ಮಗುವನ್ನು ಸರಿಯಾದ ಮೌಲ್ಯಗಳ ಜೊತೆ ಸ್ವಾವಲಂಬಿಯಾಗಿ ಜವಾಬ್ದಾರಿಯುತ ನಾಗರಿಕನನ್ನಾಗಿ ಬೆಳೆಸೋದು ಒಂದು ಸಾಧನೆಯೇ. ಅಂತಹ ಶ್ರೇಷ್ಠ ಪೋಷಕರು, ಆ ಸೈಲೆಂಟ್ ಸಾಧಕರು ಹಳ್ಳಿ ಹಳ್ಳಿಗಳಲ್ಲಿ, ನಗರ ಮಹಾನಗರಗಳಲ್ಲಿ ಎಲ್ಲೆಡೆ ಸದ್ದಿಲ್ಲದೆ ತಮ್ಮ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಅಂತಹ ಪೋಷಕರ ಪೇರೆಂಟಿಂಗ್ ಗುಟ್ಟುಗಳನ್ನು ಕೆಲವು ಪ್ರಖ್ಯಾತರ ಕತೆಗಳ ಮೂಲಕ ಬಹಳ ಸುಲಭವಾದ ಸರಳವಾದ ಶೈಲಿಯಲ್ಲಿ ತಮ್ಮ ಮನೋವಿಜ್ಞಾನದ ಅನುಭವದ ಗ್ರಹಿಕೆಯನ್ನು ಸೇರಿಸಿ ಡಾಕ್ಟರ್ ವಿರೂಪಾಕ್ಷ ದೇವರಮನೆಯವರು ಈ ಪುಸ್ತಕವಾಗಿ ತಂದಿದ್ದಾರೆ. ನಾಳೆಯ ಭಾರತದ ಭವಿಷ್ಯ ಮಕ್ಕಳ ಕೈಯಲ್ಲಿ ಅಂದರೆ ಆ ಮಕ್ಕಳ ಭವಿಷ್ಯ ಪೋಷಕರ ಕೈಯಲ್ಲಿದೆ. ಆ ಪೋಷಕರ ಕೈಯಲ್ಲಿ ಈ ಪುಸ್ತಕ ಇರಲಿ ಅಂತ ಬರೆದಿರೋದು ರಮೇಶ್ ಅರವಿಂದ್, ಚಲನಚಿತ್ರ ನಟ. ಓಕೆ, ಅವರು ಇದನ್ನು ಬರೆದಿದ್ದಾರೆ. ಇದು ಪ್ರತಿಯೊಂದು, because ಅವರು ಕೂಡ ಪೇರೆಂಟಿಂಗ್ ಬಗ್ಗೆ ಹೇಳ್ತಾರೆ ಅಲ್ಲ, ಹಾಗಾಗಿ ಅವರು ಹಿನ್ನುಡಿ ಅಂತ ನಾವು ಕರಿತೀವಿ ಇದನ್ನು ಬುಕ್ಕಲ್ಲಿ. ಸೊ ಅವರು ಹಿಂದೆಗಡೆ ಬರ್ಕೊಟ್ಟಿದ್ದಾರೆ ಇದನ್ನು, ಹ್ಯಾಪಿ ಪೇರೆಂಟಿಂಗ್ ಅಂತ ಕೂಡ ಬರೆದಿದ್ದಾರೆ. ಓಕೆ, ಆ್ಯಂಡ್ ಇದನ್ನು ಯಾಕೆ ಬರೆದ್ರು ವಿರೂಪಾಕ್ಷ ಸರ್ ಅಂದರೆ, ಎಷ್ಟು ಬರೆದು ಅಂದರೆ ಎಷ್ಟು ಬರೆದ್ರೂ ಕೂಡ ತೀರದೇ ಇರುವಂಥ ಒಂದು ಸಬ್ಜೆಕ್ಟ್ ಅಂದರೆ ಅದು ಪೇರೆಂಟಿಂಗ್. ಯಾಕಂದರೆ ಎಲ್ಲ ಸಂಬಂಧಗಳಿಗಿಂತ ಬಹಳ ಜವಾಬ್ದಾರಿಯುತ ಸಂಬಂಧ ಅಂದರೆ ಅದು ಪೋಷಕರ ಸಂಬಂಧ ಮತ್ತು ಮಕ್ಕಳ ಸಂಬಂಧ. ಪೋಷಕರು ಮತ್ತು ಮಕ್ಕಳ ಸಂಬಂಧ ಹೇಗೆ ಅಂದರೆ, ಅದು ಒಂಥರ ನಾವು ಮುಂದೆ ನಮ್ಮ ಸಮಾಜ ಏನಾಗಬೇಕಾಗಿದೆ ಅದೆಲ್ಲವೂ ಕೂಡ ಇವತ್ತಿನ ಪೋಷಕರ ಕೈಯಲ್ಲಿದೆ. ಆ್ಯಂಡ್ ಎಷ್ಟು ಸತ್ಯ ನೋಡಿ, ಮಕ್ಕಳ ಅಂದರೆ I mean ಮುಂದಿನ ಭಾರತದ ಭವಿಷ್ಯ ಮಕ್ಕಳ ಕೈಯಲ್ಲಿ, ಆದರೆ ಮಕ್ಕಳ ಭವಿಷ್ಯ ಪೋಷಕರ ಕೈಯಲ್ಲಿ. ಸೊ ನಾವು ಬೀಯಿಂಗ್ ಎ ಪೇರೆಂಟ್ ಎಷ್ಟು ಇಂಪಾರ್ಟೆಂಟ್ ನಾವು ನಮ್ಮ ಮಕ್ಕಳಿಗೆ ಎಜುಕೇಷನ್ ಕೊಡೋದು. ಆ್ಯಂಡ್ ಇತ್ತೀಚೆಗಂತೂ ಸಾಕಷ್ಟು ಅವೇರ್ನೆಸ್ ಬಂದಿದೆ ಮಕ್ಕಳ ಬೆಳೆಸೋ ವಿಚಾರದಲ್ಲಿ. ಹಾಗೆ ನಾವು ಮನೆಗಳಲ್ಲಿ ಕಲಿಸೋ ಪಾಠ, ನಾವು ಕಲಿಯೋ ಪಾಠ, ನಮ್ಮನ್ನು ನೋಡಿ ಮಕ್ಕಳು ಕಲಿಯೋ ಪಾಠ, ಮಕ್ಕಳಿಗೆ ನಾವು ಕೊಡುವಂತಹ ಸ್ವಾತಂತ್ರ್ಯ, ಸ್ವಾತಂತ್ರ್ಯದ ಜೊತೆ ಜ್ಞಾನ, ಅಪರಿಮಿತವಾದ ಪ್ರೀತಿ ಆ್ಯಂಡ್ ನಮ್ಮ ತಾಳ್ಮೆ, ನಮ್ಮ ಮಾತು, ನಮ್ಮ ಶಬ್ದ, ನಮ್ಮ ಹಾವ ಭಾವ ಎಲ್ಲವೂ ಕೂಡ ಮಕ್ಕಳ ಭವಿಷ್ಯಕ್ಕೆ ತುಂಬ ವ್ಯಾಲ್ಯೂ ಆ್ಯಡ್ ಮಾಡುತ್ತೆ. ಆ್ಯಂಡ್ ಸತ್ಯ ಹೇಳಬೇಕು ಅಂದರೆ ಮಕ್ಕಳು ಹೀಗೆ ಯಾಕಾಗಿದ್ದಾರೆ ಅನ್ನೋಕ್ಕೆ ಮುಂಚೆ ನಾನು ಹೇಗಿದ್ದೀನಿ ಅಂತ ತಿಳ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ ಎಲ್ಲ ವಿಚಾರಗಳನ್ನು ಈ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ಆ್ಯಸ್ ಯೂಶುವಲ್ ನಾನು ಇದನ್ನು ಹೇಗೆ ಓದ್ತೀನಿ ಅಂದರೆ, ಇಲ್ಲಿ ಸುಮಾರು 20 ಚಾಪ್ಟರ್ ಇದೆ. ನಾನು ನಿಮಗೆ ಒಂದು 8 ಚಾಪ್ಟರ್ನ ಓದಿ ಹೇಳ್ತೀನಿ. ಆ 8ರಲ್ಲಿ ಸುಮಾರು ದೊಡ್ಡ ದೊಡ್ಡ ಸಾಧಕರು ಅವರ ಮಕ್ಕಳುಗಳನ್ನು ಹೇಗೆ ಬೆಳೆಸಿದ್ದಾರೆ, ಅವರು ಹೇಗೆ ಪೇರೆಂಟಿಂಗ್ ಮಾಡಿದ್ದಾರೆ, ಅಥವಾ ಸಾಧಕರ ಪೋಷಕರು ಹೇಗೆ ಬೆಳೆಸಿದ್ದಾರೆ ಅನ್ನೋ ಕತೆಗಳು, ಅಂದರೆ ನೈಜ ಕತೆಗಳನ್ನು ಇಲ್ಲಿ ಹಾಕಿದ್ದಾರೆ. ಅದು ಬಿಟ್ಟು ತುಂಬ ಬ್ಯೂಟಿಫುಲ್ ಆಗಿದೆ ಈ ಚಾಪ್ಟರ್. ನನಗೆ ಒಂದು ಚಾಪ್ಟರ್ ಕಣ್ಣಲ್ಲಿ ನೀರು ಬಂತು ಸೀರಿಯಸ್ಲಿ. ಅಂದರೆ ನಾ ಕನೆಕ್ಟ್ ಆದಾಗ ಗೊತ್ತಾಗುತ್ತೆ ನಿಮಗೂ ಕೂಡ. ನಾನು ಸಾಧ್ಯ ಆದರೆ ಅದನ್ನು ಹಾಗೆ ಓದೋಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ನಾಳೆಯಿಂದ ಹೊಸ ಬುಕ್ಕನ್ನ, ಹೊಸ ಜ್ಞಾನವನ್ನು welcome ಮಾಡ್ಕೊಳ್ಳೋಣ, ಮತ್ತೆ ಫ್ರೆಶ್ ಆಗಿ ರೆಡಿ ಆಗೋಣ. ಜ್ಞಾನ ಹೆಚ್ಚಾದಷ್ಟು ಖಂಡಿತ ನಮಗೆ ಜೀವನದ ಬದುಕುವ ಒಂದು ವಿಧಾನ ಅರ್ಥ ಆಗುತ್ತೆ. ಜ್ಞಾನ ಹೆಚ್ಚಾಗೋದ್ರಿಂದ ಅಹಂಕಾರ ಬರೋದಿಲ್ಲ. ಆದರೆ ಅಹಂಕಾರ ಜ್ಞಾನ ಮಧ್ಯದಲ್ಲಿ ಒಂದು ಲೇಯರ್ ಇದೆ. ಇನ್ನೂ ನಾನೇನೋ ತಿಳ್ಕೊಳ್ಳೋದಿದೆ, ಇನ್ನೂ ನಾನು ತಿಳ್ಕೊಬೇಕಾಗಿದೆ, ಇನ್ನೂ ಕಲಿಬೇಕಾಗಿದೆ, ಇನ್ನೂ ಕಲಿಯೋದಿದೆ, ಕಲ್ತಿರೋದನ್ನು ಅಳವಡಿಸ್ಕೋಬೇಕಾಗಿದೆ, ಅಳವಡಿಸ್ಕೊಂಡಿರೋದನ್ನು ಜೀವಿಸಬೇಕಾಗಿದೆ, ಇದನ್ನು ಇನ್ನೊಬ್ರಿಗೂ ಸ್ಪ್ರೆಡ್ ಮಾಡಬೇಕಾಗಿದೆ. ಈ ಹಂತ ಹಂತವಾಗಿ ಯಾರು ಒಳಗಡೆ ಇರುತ್ತೆ ನಿಷ್ಕಲ್ಮಶವಾಗಿ ಅವರು ಜ್ಞಾನವನ್ನು ಸಂಪಾದನೆ ಮಾಡ್ತಾರೆ. ಹಾಗೆ ರೀಸೆಂಟಾಗಿ ಸಂಯುಕ್ತ ಕರ್ನಾಟಕದಲ್ಲಿ ನಾನು ಒಂದು ಅಂಕಣ ಬರೆದಿದ್ದೆ. ಪ್ರತಿ ಬುಧವಾರ ಸಂಯುಕ್ತ ಕರ್ನಾಟಕದಲ್ಲಿ ಭಾವಾಂತರಂಗ ಅಂತ ಒಂದು ಅಂಕಣ ಬರುತ್ತೆ. ಲಾಸ್ಟ್ ಜಾನ್ವರಿ 2025 ನಾನು ಕೊಡ್ತಾ ಇದ್ದೀನಿ, ಡಿಸೆಂಬರಿಂದ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅವರು ತಗೊಳ್ತಾ ಇದ್ದಾರೆ. ಅದರಲ್ಲಿ ಭಾವಾಂತರಂಗ ಅಂದರೆ ಯಂಗ್ಸ್ಟರ್ಸ್ ಮೈಂಡ್ಸೆಟ್ಟು, ಮಕ್ಕಳ ಮೈಂಡ್ಸೆಟ್ಟು, ಅದ್ರ ಬಗ್ಗೆನೇ ಬರೆದಿದ್ದೀನಿ ಭಾವಾಂತರಂಗ ಅಂತ. ಅದರಲ್ಲಿ ನಾನು ರೀಸೆಂಟಾಗಿ ಬರೆದಿದ್ದೆ, ವಿದ್ಯೆ ಮತ್ತು ವಿನಯದ ನಡುವೆ ಪರಸ್ಪರ ಹೊಂದಾಣಿಕೆ ಇರಲಿ ಅಂತ, ಪರಸ್ಪರವಾಗಿರಲಿ, ವಿದ್ಯೆ ಮತ್ತು ವಿನಯ ಪರಸ್ಪರವಾಗಿರಲಿ ಅಂತ. ಖಂಡಿತ ಎಷ್ಟು ಅವಶ್ಯಕತೆ ಇದೆ ಈ ಜ್ಞಾನ ಅನ್ನೋದು. ಜ್ಞಾನ ಹೆಚ್ಚಾಗ್ತಾ ನಾವು ವಿನಯ ಕೂಡ ಹೆಚ್ಚು ಮಾಡ್ಕೋಬೇಕಾಗಿದೆ. ಆ್ಯಂಡ್ ನಮಗೆಲ್ಲ ಗೊತ್ತಿದೆ ಅನ್ನೋ ಭ್ರಮೆ ಬಿಟ್ಟು ಇನ್ನೂ ತಿಳ್ಕೊಳ್ಳೋಣ. ಆ್ಯಂಡ್ ಈ ಬುಕ್ ನಮಗೇನು ಕಲ್ಸಕ್ಕೆ ಹೋಗುತ್ತೆ, ನಾವೇನು ಕಲಿತೀವಿ, ನಾವು ಹೇಗೆ ಅದನ್ನು ಬದಲಾವಣೆ ಮಾಡ್ಕೊಳ್ತೀವಿ ಅನ್ನೋದನ್ನು ಈ ಬುಕ್ ಜರ್ನಿಯಲ್ಲಿ ಮಾಡೋಣ ಅಂತ ಹೇಳ್ತಾ, ಇನ್ನೂ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ಆ್ಯಂಡ್ ತುಂಬ ಜನಕ್ಕೆ ಸ್ಪ್ರೆಡ್ ಮಾಡಿ. ನಾನು ಇಲ್ಲಿ ಹೇಳೋದು ಕೆಲವ್ರು ಜನಕ್ಕೆ ರೀಚ್ ಆದರೆ ನೀವು ಅದನ್ನು ಶೇರ್ ಮಾಡೋದ್ರಿಂದ ಇನ್ನೂ ಕೆಲವ್ರಿಗೆ ರೀಚ್ ಆಗುತ್ತೆ. ಆ್ಯಸ್ ಯೂಶುವಲ್ ನಾವೆಲ್ಲ ಹುಟ್ಟಿರೋದು ಅಪರಿಮಿತವಾದ ಪ್ರೀತಿ ಆ್ಯಂಡ್ ಸೇವೆಯನ್ನು ಅನುಭವಿಸೋಕ್ಕೆ. ಆಗ ಮಾತ್ರ ನನ್ನ ಆತ್ಮದ ಕೆಲಸ ಸಂಪೂರ್ಣವಾಗತ್ತೆ ಅಂತ ಹೇಳ್ತಾ ಧನ್ಯವಾದಗಳು.